Hi friends, Sai Aari work ಎಂಬ್ರಾಯ್ಡ್ರಿಗೆ ಸ್ವಾಗತ ಸುಸ್ವಾಗತ. ಕಟ್ ವರ್ಕ್ ಡಿಸೈನ್ ಎರಡೂ ಕಂಪ್ಲೀಟ್ ಆಗಿತ್ತು. ಯಾವ ಥರ ಫಿನಿಶಿಂಗ್ ಆಗಿದೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ ನೋಡಿ ಡಿಸೈನ್ಸು. ನೋಡಿ ಫ್ರೆಂಡ್ಸ್, ಇದು distemper blue colour blouse, green colour mehndi green colour ಥ್ರೆಡ್ಡಲ್ಲಿ ತುಂಬ ಚೆನ್ನಾಗಾಗಿದೆ ಡಿಸೈನ್ಸು. ಸೇಮ್ ಕಟ್ ವರ್ಕ್ ಇದು. ಆ ಕಟ್ ವರ್ಕಲ್ಲಿ ಏನು ಫ್ಲವರ್ ಬಂದಿದೆಯಲ್ಲ, ಅದೇ ಫ್ಲವರ್ಸ್ನ ಬ್ಯಾಕ್ ಸೈಡ್ ಫುಲ್ ಹಾಕ್ಸಿದ್ದಾರೆ. ಚೆನ್ನಾಗಾಗಿದೆ ಡಿಸೈನ್ಸು. ನೋಡಿ ಯಾವ ಥರ ಆಗಿದೆ ಅಂತ. ಸ್ಲೀವಲ್ಲಿ ಕೂಡ ಸೇಮ್ ಕಟ್ ವರ್ಕೇ ಮಾಡಿಸಿದ್ದಾರೆ. ಫ್ರೆಂಡ್ಸ್, ಇವರು ಜರಿ ಥ್ರೆಡ್ ನನಗೆ ಬೇಡ ಅಂತ ಹೇಳಿಬಿಟ್ಟು ಗೋಲ್ಡ್ ಕಲರ್ ಥ್ರೆಡ್ ಬರುತ್ತಲ್ಲ, ಸೇಮ್ ಮೆಹಂದಿ ಕಲರ್ ಥ್ರೆಡ್ ಅಲ್ಲ, ಸೇಮ್ ಅದೇ ಥ್ರೆಡ್ ನನಗೆ ಗೋಲ್ಡ್ ಕಲರ್ ಥ್ರೆಡ್ ಯೂಸ್ ಮಾಡಿ ಅಂತ ಹೇಳಿದರು. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ಸು. ಎರಡು ಬ್ಲೌಸಿಗೂ ಸೇಮ್ ಅದೇ ಥರ ಡಿಸೈನ್ಸ್ ಹಾಕ್ಸಿದ್ದಾರೆ. ಇದು ಸ್ಟಿಚಿಂಗ್ ಆದಮೇಲಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಇವ್ರು ಸ್ಟಿಚಿಂಗ್ ಇವರೇ ಮಾಡ್ಕೋತಾನೆ ಅಂತ ಹೇಳಿದ್ದಕ್ಕೆ ನನಗೆ ರೆಡಿ ಬ್ಲೌಸ್ ಇದು ವಿಡಿಯೋ ಸಿಗ್ತಾಯಿಲ್ಲ. ನಿಮ್ಗೆ ನೆಕ್ಸ್ಟ್ ಟೈಮ್ ನಾನು ರೆಡಿ ಬ್ಲೌಸು ಸ್ಟಿಚಿಂಗ್ ಆಗಿರೋದು ಕಟ್ ವರ್ಕಲ್ಲಿ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಇದಂತೂ ಮೆರೂನ್ ಕಲರಲ್ಲಿ ಸಿಲ್ವರ್ ಜರಿ ಇದು ಚೆನ್ನಾಗಿ ಬಂದಿದೆ ಡಿಸೈನು. ನೋಡಿ, ತುಂಬ ಚೆನ್ನಾಗಾಗಿದೆ. ಯಾರಾದರೂ ನನ್ನ ಚಾನಲ್ಗೆ ಹೊಸಬರು ನೋಡ್ತಾ ಇದ್ದರೆ ವಿಡಿಯೋಸ್ಗಳನ್ನ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಬ್ಲೌಸ್ಗಳು ತುಂಬ ಚೆನ್ನಾಗಿ ಬಂದಿದೆ. ಎರಡು ಬ್ಲೌಸ್ಗಳು ಕಲರ್ ಕಾಂಬಿನೇಷನ್ ಅಂತೂ ಎಷ್ಟು ಚೆನ್ನಾಗಾಗಿದೆ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.